ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾದಾತ್ರಿ ಸ್ವಾಹಾ ಸ್ವದಾ ನಮಸ್ತೆ. ಜಯತ್ವಂ ದೇವಿ ಚಾಮುಂಡೆ ಜಯ ಭೂತಾರ್ತಿಹಾರಿಣಿ ಜಯ ಸರ್ವಗತೆ ದೇವಿ ಭದ್ರಕಾಳಿ ನಮೋಸ್ತುತೆ. ಆತ್ಮೀಯ Kannada astro media ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ಒಂದು ಅಪರೂಪವಾಗಿರ್ತಕ್ಕಂಥ ಒಂದು ಮಾಹಿತಿ. ನಾವು ಜಗಜ್ಜನನಿಯಾಗಿರ್ತಕ್ಕಂಥ ಆ ಆದಿಶಕ್ತಿ ಸ್ವರೂಪಿಣಿ ಭದ್ರಕಾಳಿ ಮಹಾಕಾಳಿ ಅಂತಕ್ಕಂಥ ಶಕ್ತಿ ದೇವತೆಯ ಒಂದು ಆರಾಧನೆಯನ್ನು ಮಾಡ್ತಾ ಇರ್ತೀವಿ. ನಾವು ಮಾಡುವಂತಹ ಒಂದು ಆರಾಧನೆ ಇರ್ಬೋದು, ಪೂಜೆ ಇರ್ಬೋದು, ಆ ದೇವಿಗೆ ಒಂದು ತಲುಪಬೇಕು ಅಂತೇಳಿದ್ರೆ ಕೆಲವು ಅದಕ್ಕೆ ಮಂತ್ರಗಳು ಬೇಕಾಗತ್ತೆ, ಕೆಲವು ತಂತ್ರಗಳು ಬೇಕಾಗತ್ತೆ. ತಂತ್ರಗಳು ಅಂತ ಹೇಳಿದ್ರೆ ನಾವು ಭಕ್ತಿಯಿಂದ ನಾವು ಏನು ಯಾವ ರೀತಿಯಲ್ಲಿ ಅದನ್ನು ಸಮರ್ಪಣೆ ಮಾಡ್ತೀವಿ ಅನ್ನೋದ್ರ ಮೇಲೆ ಅದು ನಿಂತಿದೆ. ಇವತ್ತು ನಾನು ನಿಮಗೆ ಒಂದು ಅದ್ಭುತವಾಗಿರ್ತಕ್ಕಂಥ ನಿಮ್ಮ ಶತ್ರುಗಳನ್ನ ಬಂಧಿಸುವಂತಹ ಒಂದು ಮಂತ್ರವನ್ನು ಇವತ್ತು ನಾನು ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ನೀಡ್ತಾ ಇದ್ದೀನಿ. ಈ ಒಂದು ಮಂತ್ರ ಪ್ರಯೋಗವನ್ನು ಮಾಡಿ ನಿಮ್ಮ ಜೀವನದಲ್ಲಿ ನಿಮಗೆ ವಿನಾಕಾರಣ ನಿಮ್ದು ಯಾವುದೇ ತಪ್ಪಿಲ್ಲದೆ ಇದ್ದರೂ ಕೂಡ ನಿಮಗೆ ತೊಂದರೆ ಕೊಡ್ತಾ ಇರ್ತಾರಲ್ಲ, ಅಂತಹ ಶತ್ರುಗಳ ಬಂಧನಕ್ಕೋಸ್ಕರ ಕೊಡ್ತಾ ಇರ್ತಕ್ಕಂಥ ಮಂತ್ರ. ಈ ನಮ್ಮ Kannada astro media ಚಾನಲ್ನಲ್ಲಿ ಬಹಳಷ್ಟು ವಿಡಿಯೋಗಳನ್ನ ನಾವು ಹಾಕಿದ್ದೀವಿ, ಬಹಳ ಸರಳ ಪರಿಹಾರಗಳನ್ನ ನಾವು ಕೊಡ್ತಾ ಇರ್ತೀವಿ. ಅದರಲ್ಲಿ ಈ ಒಂದು ಮಂತ್ರದಿಂದ ನೀವು ನಿಮ್ಮ ಸಮಸ್ತ ಶತ್ರುಗಳನ್ನ ನಿಮ್ಮ ತಂಟೆಗೆ ಬರಬಾರ್ದವರು, ಮತ್ತು ಅವರಿಗೆ ನಿಮಗೇನು ತೊಂದರೆ ಮಾಡೋಕ್ಕೆ ಹೊರಟಿದ್ದಾರೆ ಆ ತೊಂದರೆ ಅವ್ರಿಗಾಗಬೇಕು. ಆ ಥರ ಒಂದು ವಿಚಾರದಲ್ಲಿ ಒಂದು ಶತ್ರುಗಳಿಗೆ ನಾವು ತಿರುಮಂತ್ರ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಮಾಡುವಂತಹ ಒಂದು ಮಂತ್ರದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ ಇವತ್ತು. ಇದು ಅದ್ಭುತವಾಗಿರ್ತಕ್ಕಂಥ ಕಾಳಿ ಮಂತ್ರ. ಕಾಳಿ ಮಂತ್ರ ಅಂದರೆ ಬೇಕಾದಷ್ಟು ಮಂತ್ರಗಳಿದೆ ಕಾಳಿದು. ಬಂ ಬಂ ಭಯಂಕರಿ ದೇವಿ, ರುಂ ರುಂ ರುಂಡಮಾಲಿನಿ, ಗಿರಿಕಪಾಲಿ ಕಾತ್ಯಾಯಿ ನಿಗಮಗೋಚರಿಣಿ ನಿತ್ಯ ಕಲ್ಯಾಣಿ, ಪರಯಂತ್ರ ತಂತ್ರ ಮಂತ್ರ ಶಿರಶ್ಛೇದಿನಿ, ಸ್ತಂಭನ ಮೋಹನ ವಶೀಕರಣಾದಿ ಶಿರಶ್ಛೇದಿನಿ ಭದ್ರಕಾಳಿ ಅಂತೇಳಿ ಸಾಕಷ್ಟು ಮಂತ್ರಗಳಿದೆ. ಐಂ ಹ್ರೀಂ ಶ್ರೀಂ ಕ್ಲೀಂ ಅಂತ ಮೂಲ ಮಂತ್ರಗಳು ಹೇಳ್ತಾ ಇರ್ತೀವಿ. ಹಾಗೆಯೇ ಭದ್ರಕಾಳಿಯ ಒಂದು ವಿಶೇಷವಾಗಿರ್ತಕ್ಕಂಥ ಮಂತ್ರಗಳ ಜೊತೆ ತಂತ್ರಗಳು ಕೂಡ ಇದೆ. ಈ ಎಲ್ಲ ಒಂದು ತಂತ್ರ ಮಂತ್ರಗಳಿದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಈ ಒಂದು ವಿಚಾರದಲ್ಲಿ ನಾನಿವತ್ತು ನಿಮಗೆ ಆ ಒಂದು ಮಹಾಕಾಳಿಯ ಒಂದು ನಿಮಗೆ ಅನುಕೂಲ ಆಗೋಕ್ಕೋಸ್ಕರ ಈ ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ಮಂತ್ರವನ್ನು ಕೊಡ್ತಾ ಇರೋದು.
ಈ ಮಂತ್ರವನ್ನು ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಿಮಗೆ ಗ ಗ್ರಂಥಿಗೆ ಅಂಗಡಿಗಳಲ್ಲಿ ಕರಿ ಜೀರಿಗೆ ಅಂತ ಸಿಗುತ್ತೆ. ಕರಿ ಜೀರಿಗೆ, ಆ ಕರಿ ಜೀರಿಗೆಯನ್ನು ತಂದು ಒಂದು ಐದು ಅಮಾವಾಸ್ಯೆಯ ದಿನ ದಕ್ಷಿಣಾಭಿಮುಖವಾಗಿ ನೀವು ಕೂತ್ಕೊಂಡು ಆ ಕರಿ ಜೀರಿಗೆಯನ್ನು ಒಂದು ಎಡಗೈಯಲ್ಲಿ ಒಂದು ಮುಷ್ಟಿ ಇಟ್ಕೊಳ್ಳಿ. ಒಂದು ಮುಷ್ಟಿ ಅಂದರೆ ಒಂದು ಸ್ವಲ್ಪ ಒಂದು ಎಡಗೈಯಲ್ಲಿ ಇಟ್ಕೋಬೇಕು. ಇಟ್ಕೊಂಡು ಮಂತ್ರಜಪವನ್ನು ಸಾವಿರದ ಎಂಟು ಸಲ ನೀವು ಮಂತ್ರಜಪವನ್ನು ಮಾಡಬೇಕು. ಏನು ಮಂತ್ರ ಅಂತ ಹೇಳ್ತೀನಿ, ನಿಧಾನಕ್ಕೆ ಹೇಳ್ತೀನಿ, ನೀವು ಕರೆಕ್ಟಾಗಿ ಅದನ್ನು ಬರ್ಕೊಂಡು ಈ ಮಂತ್ರವನ್ನು ಐದು ಅಮಾವಾಸ್ಯೆಗಳ ಕಾಲ ಸಾಯಂಕಾಲದೊತ್ತು ಮಾಡಿ ನೋಡಿ. ನಿಮ್ಮ ಜೀವನದಲ್ಲಿ ಬಹಳ ಒಂದು ಅನುಕೂಲ ಅಭಿವೃದ್ಧಿಗಳಾಗತ್ತೆ. ಹಲವಾರು ಜನ ಏನು ಮಾಡ್ತಾರೆ ಅಂದರೆ ಒಂದಷ್ಟು ಹೇಳಿಬಿಟ್ಟು ನೀವು ನಮ್ಮಲ್ಲಿ ಬಂದಾಗ ನಾವು ಮಂತ್ರವನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ನಮ್ಮ ಈ ಒಂದು Kannada astro media ಚಾನಲ್ನಲ್ಲಿ ಯಾವತ್ತಿಗೂ ಕೂಡ ಯಾವುದನ್ನು ಮರೆ ಮಾಚದೆ ಇಲ್ಲದೇನೆ ಪೂರ್ತಿ ಕಂಪ್ಲೀಟಾಗಿ ಹೇಳುವಂಥದ್ದು ಈ ನಮ್ಮ ಒಂದು ಮೀಡಿಯಾದ ಉದ್ದೇಶ. ಹಾಗಾಗಿ ನಿಮಗೆ ಸಂಪೂರ್ಣವನ್ನು ಹೇಳ್ತೀನಿ. ಕೆಲವು ಮಾತ್ರ ತುಂಬ ಒಂದು ಅಗೋಚರವಾಗಿರ್ತಕ್ಕಂಥದ್ದು, ತುಂಬ ಭಯಂಕರವಾಗಿರ್ತಕ್ಕಂಥದ್ದು, ತುಂಬ ಪವರ್ಫುಲ್ ಆಗಿರ್ತಕ್ಕಂಥದ್ದು ಇರುತ್ತೆ. ಅಂತಹ ಮಂತ್ರಗಳ ದೀಕ್ಷೆ ಬೇಕಾದರೆ ಮಾತ್ರ ನೀವು ನಮ್ಮಲ್ಲಿಗೆ ಬರಬೇಕಾಗತ್ತೆ. ಇನ್ನು ಕೆಲವು ಮಂತ್ರಗಳನ್ನ ನಾವು ಕೊಡ್ತೀವಲ್ಲ, ಆ ಮಂತ್ರದಿಂದ ನಿಮ್ಮ ಒಂದು ಜೀವನದಲ್ಲಿ ಅಭಿವೃದ್ಧಿ ಅನುಕೂಲ ಆಗೋಕ್ಕೋಸ್ಕರನೂ ಕೊಡ್ತೀವಿ. ಅಂತರ ಮಂತ್ರವಂತೂ ನೀವು ಆರಾಮಾಗಿ ಮಾಡ್ಕೋಬೋದು. ಇದು ಶತ್ರುಗಳಿಗೋಸ್ಕರನೇ ಅಂತ ಇರ್ತಕ್ಕಂಥ ಒಂದು ಮಂತ್ರ. ಏನು ಮಂತ್ರ ಅಂತ ಹೇಳಿದ್ರೆ, ಐಂ ಐಂ ಹ್ರೀಂ ಮಮ ಶತ್ರುಂ. ಆ ಮಮ ಶತ್ರುಂ ಆದಮೇಲೆ ಅಲ್ಲಿ ನೀವು ಶತ್ರುಗಳ ಹೆಸರು ಬರೀಬೇಕು. ಆ ಹೆಸರನ್ನ ಬರೆದ ಮೇಲೆ ಬಂಧಯ ಬಂಧಯ ಮಹಾಕಾಳಿ ಹ್ರೀಂ ಫಟ್ ಸ್ವಾಹ. ಇನ್ನೊಂದು ಸಲ ಹೇಳ್ತೀನಿ ನೋಡ್ಕೊಳ್ಳಿ. ಐಂ ಐಂ ಹ್ರೀಂ ಮಮ ಶತ್ರುಂ, ಒಂದು ಡ್ಯಾಶ್ ಕೊಡಿ. ಆ ಡ್ಯಾಶಲ್ಲಿ ನಿಮ್ಮ ಶತ್ರುಗಳು ಯಾರಿದ್ದಾರೆ ಅವರ ಹೆಸರನ್ನ ಬರೆದು ಬಂಧಯ ಬಂಧಯ ಮಹಾಕಾಳಿ ಹ್ರೀಂ ಫಟ್ ಸ್ವಾಹ ಸಾವಿರದ ಎಂಟು ಸಲ ಅಮಾವಾಸ್ಯೆಯ ದಿನ ಇದನ್ನು ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ನಿಮಗೆ ಎದುರಾಗಿ ಬರ್ತಕ್ಕಂಥ, ನಿಮಗೆ ಹಿತವನ್ನು ಬಯಸಿ ನಿಮಗೆ ತೊಂದರೆಯನ್ನು ಕೊಡ್ತಕ್ಕಂಥ ಹಿತಶತ್ರುಗಳಾಗಿರ್ಬೋದು, ಅಥವಾ ಹೊರಗಡೆ ಶತ್ರುಗಳಾಗಿರ್ಬೋದು, ಒಳಗಡೆ ಶತ್ರುಗಳಾಗಿರ್ಬೋದು, ಎಲ್ಲರ ಬಂಧನ ಆಗುತ್ತೆ. ಆ ಮಹಾಕಾಳಿ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಅನುಗ್ರಹ ಕೊಡ್ತಾಳೆ. ಆದರೆ ಅದನ್ನು ಕೊಡಬೇಕು ಅಂತ ಹೇಳಿದ್ರೆ ನೀವು ಈ ಒಂದು ಕ್ರಮವನ್ನು ಕರೆಕ್ಟಾಗಿ ಮಾಡಬೇಕು. ಕರಿ ಜೀರಿಗೆಯನ್ನು ತಂದು ಎಡಗೈಯಲ್ಲಿ ಇಟ್ಕೋಬೇಕು. ಬಹಳ ಕಹಿ ಅದು ಕರಿ ಜೀರಿಗೆ ಅಂದರೆ, ಕಾಳಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥದ್ದು. ಆ ಕರಿ ಜೀರಿಗೆಯನ್ನು ತಂದು ಎಡಗೈಯಲ್ಲಿ ಇಟ್ಕೊಂಡು ತಮ್ಮ ಒಂದು ತಲೆ ಮೇಲೆ ಮೂರು ಸಲ ರೈಟು ಮೂರು ಸಲ ಲೆಫ್ಟು ತಿರುಗಿಸ್ಕೊಂಡು ಈ ಮಂತ್ರ ಜಪವನ್ನು ಹೇಳಿದಾದಮೇಲೆ ಆ ಕರಿ ಜೀರಿಗೆಯನ್ನು ಒಂದು ಕಪ್ಪು ಬಟ್ಟೆಯಲ್ಲಿ ಗಂಟು ಕಟ್ಟಿಬಿಟ್ಟು ಯಾವುದಾದ್ರೂ ಒಂದು ನೀರಿಗೆ ಅದನ್ನು ಹಾಕೋದು ಒಂದು. ಇಲ್ಲ ಅಂತ ಹೇಳಿದ್ರೆ ಆ ಕರಿ ಜೀರಿಗೆಯನ್ನು ತೊಗೊಂಡೋಗಿ ಮೂರು ದಾರಿ ಸೇರೋ ಕಡೆ ಹಾಕ್ಬಿಟ್ಟು ಕರ್ಪೂರ ಹಚ್ಚಿ ಹಿಂದೆ ತಿರುಗದೆ ನೋಡದೆ ಬರ್ತಾ ಇರ್ಬೋದು. ಇದು ಎರಡನೇದು. ಅಥವಾ ಇದೆರಡೂ ನಿಮ್ಗೆ ಆಗಲ್ಲ ಅಂತ ಹೇಳಿದ್ರೆ ಆ ಕರಿ ಜೀರಿಗೆಯನ್ನು ನಿಮ್ಮ ಮನೆಯ ದಕ್ಷಿಣ ದಿಕ್ಕಿನಲ್ಲಿರ್ತಕ್ಕಂಥ ರೋಡಿನ ಕೊನೆಯ ಭಾಗದಲ್ಲಿ ಎಲ್ಲಾದರೂ ಯಾರು ತುಳಿದೇ ಇರ್ತಕ್ಕಂಥ ಜಾಗದಲ್ಲಿ ಅದನ್ನು ಹಾಕ್ಬಿಟ್ಟು ಬಂದುಬಿಡಿ. ಅದು ಮೂರು ದಾರಿಯಾಗಿದ್ದರೆ ಬಹಳ ಉತ್ತಮ. ಅಂತಹ ಒಂದು ಪ್ರಯೋಗ ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಯೋಗ. ಇದನ್ನು ನೀವು ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಒಂದಷ್ಟು ಅಭಿವೃದ್ಧಿ, ಅನುಕೂಲ ಎಲ್ಲವೂ ಆಗುತ್ತೆ. ಮುಂದಿನ ಒಂದು ವಿಡಿಯೋ ಇನ್ನೊಂದು ಅದ್ಭುತ ಮಂತ್ರದ ಜೊತೆಗಿರುತ್ತೆ. ನಿಮಗೆ ಅದೃಷ್ಟ ತರುವಂತಹ ಮಂತ್ರದ ಸರಳ ಪರಿಹಾರವನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಮಸ್ಕಾರ.